ಇಷ್ಟು ದಿನಗಳ ಕಾಲ ಅಬಕಾರಿ ಇಲಾಖೆಗೆ ಟಾರ್ಗೆಟ್ ಕೊಡ್ತಾ ಇದ್ರು ನೀವು ಮೂವತ್ ಸಾವಿರ ಕೋಟಿ ಕಲೆಕ್ಟ್ ಮಾಡಬೇಕು ನಲ್ವತ್ತು ಸಾವಿರ ಕೋಟಿ ಕಲೆಕ್ಟ್ ಮಾಡಬೇಕು ವರ್ಷದಿಂದ ವರ್ಷಕ್ಕೆ ಕಲೆಕ್ಷನ್ ಜಾಸ್ತಿ ಮಾಡಬೇಕು ಅಂತ ಈಗ ನೋಡಿದ್ರೆ ವರ್ಷದಿಂದ ಎರಡೂವರೆ ವರ್ಷದಲ್ಲಿ ವರ್ಷದಿಂದ ವರ್ಷಕ್ಕೆ ಟಾರ್ಗೆಟ್ ಪೈನ್ ಸ್ಟೋರ್ ಅರಾಜ್ ಎಲ್ ಸೆವೆನ್ ಅರಾಜ್ ಎಲ್ ಟು ಹರಾಜ್ ಬ್ರಿವರಿ ಹರಾಜ್ ಹರಾಜ್ಗಳು ಆಗ್ತಾ ಇದೆ ನಿನ್ನೆ ಲೋಕಾಯುಕ್ತ ಎಸ್ ಪಿ ಅವರು ಅಬಕಾರಿ ಇಲಾಖೆಯಲ್ಲಿ ನಡೀತಾ ಇರುವಂತ ದೊಡ್ಡ ಭ್ರಷ್ಟಾಚಾರದ ತಿಮಿಂಗಲವನ್ನ ಬಂಧಿಸಿದ್ದಾರೆ ಸುಮಾರು ಎರಡೂವರೆ ಕೋಟಿಗೆ ಬೇಡಿಕೆ ಇಟ್ಟದ್ದು ಒಂದೇ ಒಂದು ಲೈಸೆನ್ಸ್ ಬೇಡಿಕೆ ಇಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಲಂಚ ತಗೊಂಡಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದೆ ನನಗನಿಸ್ತದೆ ಇಡೀ ಸರ್ಕಾರ ಇವತ್ತು ಕಳ್ತಂದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದೆ ಯಾಕೆಂದ್ರೆ ಅಬ್ಕಾರಿ ಇಲಾಖೆ ಬರೋದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಅಬ್ಕಾರಿ ಇಲಾಖೆ ಬರೋದ್ ಈಗ ನೇರ ಕಾರಣ ಸಿದ್ದರಾಮಯ್ಯನವರೇ ಇವತ್ತು ಇಪ್ಪತ್ತೈದು ಲಕ್ಷ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕ್ ಮೇಲೆ ಒಂದು ಕ್ಷಣನೂ ಕೂಡ ಒಂದು ಕ್ಷಣನೂ ಕೂಡ ತಿಮ್ಮಾಪುರ ಅವರು ಅಬ್ಕಾರಿ ಮಂತ್ರಿ ಅಧಿಕಾರದಲ್ಲಿ ಇರಬಾರದು ರಾಜೀನಾಮೆ ಕೊಡಬೇಕು ಅವ್ರು ರಾಜೀನಾಮೆ ಪಡೆದಿಲ್ಲ ಅಂದ್ರೆ ಈ ಇದರ ಪಾಲು ಮುಖ್ಯಮಂತ್ರಿಗೆ ಏಟಿ ಪರ್ಸೆಂಟ್ ಹೋಗ್ತೈತೆ ಅಂತ ನಾವು ತಿಳ್ಕೊಂಡಿದ್ವಿ ಏಟಿ ಪರ್ಸೆಂಟ್ ಹೋಗ್ತೈತೆ ಅಂತ ಅಬಕಾರಿ ಉಪಾಯ ಆಯುಕ್ತ ಜಗದೀಶ್ ನಾಯಕ್ ಮೇನ್ ಎ ಒನ್ ಕದೀಮ ಸೂಪರ್ಡೆಂಟ್ ಕೆ ಎಂ ತಮ್ಮಣ್ಣ ಎ ಟು ಅವನು ಮಿನಿ ಕದೀಮ ಕಾನ್ಸ್ಟೇಬಲ್ ಪೊಲೀಸರೇ ಕಳ್ಳರು ಈಗ ಇನ್ನೊಂದು ಕಳ್ಳರು ಸೇರ್ಕೊಂಡ್ರು ಅಬಕಾರಿ ಇಲಾಖೆಯ ಪೊಲೀಸರು ಲಕ್ಕಪ್ಪ ಗಣಿ ಅವನ ಹೆಸರೇ ಗಣಿ ಲೂಟಿ ಇವರು ಮೂರು ಜನ ಸೇರ್ಕೊಂಡು ಇವತ್ತು ಲಂಚವನ್ನ ಪಡೆ ಪಡೆದಿರೋದು ರೆಡ್ ಹ್ಯಾಂಡ್ ಗೆ ಇವತ್ತು